Modi government ನಲ್ಲೆಲ್ಲ ಪಬ್ಲಿಕ್ ಸೆಕ್ಟರ್ಸ್ ಅಂದ್ರೆ ದೊಡ್ಡ ದೊಡ್ಡ ಕಾರ್ಖಾನೆಗಳು ಬಂದಾಗಿವೆ. ಒಂದು ಒಂದು ಮುಚ್ಚುತ್ತಾ ಇದ್ದಾರೆ ಕಾರ್ಖಾನೆಗಳು. ಅಂದ್ರೆ ಶೆಡ್ಯೂಲ್ ಕಾಸ್ಟ್ಗೆ, ಶೆಡ್ಯೂಲ್ ಟ್ರೈಬ್ಗೆ, ಬ್ಯಾಕ್ವರ್ಡ್ ಕ್ಲಾಸ್ನವರಿಗೆ ಏನ್ ನೌಕರಿಗಳು ಸಿಗ್ತಾ ಇತ್ತು ಈ ದೊಡ್ಡ ಪಬ್ಲಿಕ್ ಸೆಕ್ಟರ್ಸ್ ನಲ್ಲಿ, ಅದು ಕಡಿಮೆ ಮಾಡ್ತಾ ಇದ್ದಾರೆ ಮೋದಿ ಅವರು. ಬೇಕು ಕಡಿಮೆ ಮಾಡ್ಕೊಂಡು ಮಾಡ್ಕೊಂಡು ಕೆಲವು ಕ್ಲೋಸೇ ಮಾಡ್ತಾ ಇದ್ದಾರೆ. ಎಲ್ಲಿ ಹೋಗ್ಬೇಕು? ಪ್ರೈವೇಟ್ ಕಂಪನಿಗಳು. ಪ್ರೈವೇಟ್ ಕಂಪನಿಗಳು ಇವರು ತಗೊಳ್ಳೋದೇ. ಇವ್ರ ಮುಖ ನೋಡಿದ್ರೆ ಅವ್ರು ಸೇರ್ಸಲ್ಲ, ಮತ್ತೆ ಹೋಗ್ಬೇಕಲ್ಲಿ. ಅದಕ್ಕೆ ಪಂಡಿತ್ ಜವಾಹರ್ಲಾಲ್ ನೆಹರೂಜಿ ಅವರು ಪಬ್ಲಿಕ್ ಸೆಕ್ಟರ್ ಮಾಡಿದ್ರು. HMT, HAL, BEL, BHEL, IT ಇವೆಲ್ಲ ಮಾಡಿದ್ದು ಇದು ತಿಳಿದೇ ಮಾಡಿದ್ದು. ಈ ದೇಶದಲ್ಲಿ ಅಸ್ಪೃಶ್ಯರು ಅಂತ ಹೇಳಿ ನಮ್ಮ ಒಬ್ರು LOP ನಮ್ಮ ಮೊನ್ನೆ ಹೋಗಿದ್ದಲ್ಲಿ ನಮ್ಮ ರಾಜಸ್ಥಾನದಲ್ಲಿ ಆ ಜೂಲಿ ಅಂತ ಹೇಳಿ ಅಪೋಸಿಷನ್ ಲೀಡರ್ ಇದ್ದಾರೆ, ಕ್ಯಾಬಿನೆಟ್ ರ್ಯಾಂಕ್ ಇದ್ದಾರೆ. ಅಂತ ಮನುಷ್ಯ ಅವನಿಗೆ ರಾಮ ಮಂದಿರದಾಗ ಇನ್ವೈಟ್ ಮಾಡಿದ್ರು. ಅಲ್ವರ್ನಲ್ಲಿ ಇನ್ವೈಟ್ ಮಾಡಿ ಕರೆಸಿ ಅವನು ದರ್ಶನ ತಗೊಂಡು ದೇವ್ರದ್ದು ಹೊರಗೆ ಬರ್ತಾ ಇದ್ದ ರಾಮ ಮಂದಿರದಾಗ ಹೊರಗೆ. ಅವನು ಇನ್ನೂ ಆ ರಸ್ತೆ ದಾಟಿಲ್ಲ, ಒಬ್ಬ ಯಾರೋ ಅಹೂಜ ಅಂತ ಹೇಳಿ ಆ ಮೀಶಾ ಫೋಟೋ ಅಂತೂ ಬಂದಿದೆ. ಅವನು ಗಂಗಾ ನದಿ ನೀರು, ಗಂಗೆ ನೀರು ತಂದು ಆ ಏನಲ್ಲಿ ಇಡ್ತಾರೋ, ತಂಬಿಯಲ್ಲಿ ಇಡ್ತಾರೋ ಅವರು, ಅದನ್ನ ತಂದು ಪೂರ ಚುಂಪಡಿಸಿ ಅದಕ್ಕೆ ಅವರು ಸ್ವಚ್ಛಗೊಳಿಸ್ತಕ್ಕಂಥದ್ದು. ಇವತ್ತಿನ ಕಾಲದಲ್ಲಿ ಈ ಘಟನೆ ಆಗಿದ್ದು ಮೊನ್ನೆ. ಇಂಥ ದೇಶದಲ್ಲಿ ಇಂಥ ಒಂದು ನಾವು ಬದುಕ್ತಾ ಇದ್ದೇವೆ. ಅದಕ್ಕೆ ನನ್ನ ಅನಿಸಿಕೆ, ನಮಗೆ ಎಜುಕೇಶನ್ ಒಂದೇ ಒಂದು, ಶಿಕ್ಷಣ ಒಂದೇ ಒಂದು. ವಿಶೇಷವಾಗಿ ಕೋವಿಡ್ನಲ್ಲಿ ಕೆಲಸ ಮಾಡಿದ್ದೀರಿ. ನಿಜವಾಗ್ಲೂ ನೀವು ದೇವರಾಗಿ ಜನರ ಸಹಾಯವನ್ನು ಮಾಡಿದ್ದೀರಿ. ಬೇರೆ ಯಾರು ಕೂಡ ಕೋವಿಡ್ ಬಂದಂತ ವ್ಯಕ್ತಿಗಳ ಹತ್ರ ಹೋಗ್ತಿರ್ಲಿಲ್ಲ ಅಥವಾ ಅವ್ರ ಜೊತೆಯಲ್ಲಿ ಇರ್ತಿರ್ಲಿಲ್ಲ. ಆದ್ರೆ ನೀವು ಎಲ್ಲ ಕಡೆ ಎಲ್ಲಿ ಕೋವಿಡ್ ಇರಲಿ, ಯಾವುದೇ ರೋಗ ಇರಲಿ, ನೀವು ಸ್ವಚ್ಛ ಮಾಡ್ತಕ್ಕಂಥ ಕೆಲಸ ಮತ್ತು ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀರಿ. ಅದಕ್ಕಾಗಿ ನಿಜವಾಗ್ಲೂ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸಿ.